Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಬಗ್ಸೋಣ, ನೀನು ಬಗ್ಸೋಣ.
ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು. ರೈತರನ್ನು ವಂಚನೆ ಮಾಡುವ ಕಂಪನಿಗಳಿಗೆ ಪ್ರಬಲ ಕಾನೂನು ಜಾರಿ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತರನ್ನು ವಂಚನೆ ಮಾಡುತ್ತಿರುವ ಪ್ರಕರಣಗಳಲ್ಲಿ ದಾಖಲು ವಿಫಲವಾದ ತೋಟಗಾರಿಕೆ ಮಂತ್ರಿ ಹೇಳಿ ಧಿಕ್ಕಾರ. ಅಯೋಗ್ಯ ತೋಟಗಾರಿಕೆ ಮಂತ್ರಿಗೆ ಹೇಳಿ ಧಿಕ್ಕಾರ. ಮಲಗಿರೋ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಈ ಕೂಡಲೇ ರೈತರಿಗೆ ಪರಿಹಾರ ನೀಡಲೇಬೇಕು. ರೈತರನ್ನು ವಂಚನೆ ಮಾಡುವ ಕಂಪನಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಲೇಬೇಕು.
ವರದಿ ಕೊಡ್ತಾರೆ, ಐದು ವರ್ಷದಿಂದ ವರದಿ ಕೊಟ್ಟಿಲ್ವಾ? ನಾನು ಸಾರ್ವಜನಿಕವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ. ಐದು ವರ್ಷದಿಂದ ಟೊಮಾಟೊ ಬಿಂಗಿ ಬರ್ತಾನೆ ಇದೆ, ರೈತ ನಷ್ಟ ಆಗ್ತಾನೆ ಇದ್ದಾನೆ, ಹೋಗ್ತಾನೆ ಇದೆ. ಇದುವರೆಗೂ ನೀವೇನು ಶಿಫಾರಸ್ ಮಾಡಿದಿರಾ? ತೋಟಗಾರಿಕೆ ಮಂತ್ರಿಗಿರ್ಬೋದು, ಜಿಲ್ಲಾಧಿಕಾರಿಗಳಿಗಿರ್ಬೋದು, ನಿಮ್ ಡಿ ಡಿ ಮುಖಾಂತರ ಏನ್ ಮಾಡಿಲ್ಲ, ಅದು ವರದಿ ಕೊಟ್ಬಿಡಿ. ನಾವು ಹೋರಾಟ ಬಿಟ್ಬಿಟ್ಟು ನಾವು ಪರಿಹಾರ ಕೇಳಲ್ಲ ನಿಮ್ಮ. ನೀವು ವರದಿನೂ ಕೊಡಲ್ಲ. ಆ ವಿಜ್ಞಾನಿಗಳು ಐದು ಜನ ಬರಲ್ಲ, ಅವ್ರು ಅಕ್ಷರಸ್ಥರಲ್ಲ, ಅನಕ್ಷರಸ್ಥರವರು. ಅಕ್ಷರಸ್ಥರಾಗಿದ್ರೆ ಅವ್ರು ಕರೆಕ್ಟಾಗಿ ವರದಿ ಕೊಡ್ತಾರೆ. ಏನ್ ವರದಿ ಕೊಡ್ತಾರೆ ಅವರು? ಹವಾಮಾನ ವೈಪರೀತ್ಯ, ಬಿಂಗಿ ಬರ್ತಾ ಇದೆ, ಕೆ ಸಿ ವ್ಯಾಲ್ಯೂ ಪ್ರಾಬ್ಲಮ್ಮು, ಅದನ್ನೇ ಕೊಡ್ತಾರೆ ಹೊರತು ಬೇರೆ ಏನು ಕೊಡಲ್ಲ ಅವರು. ಎಷ್ಟು ದಿನ ಅಂತ ನಾವು ವರದಿ ಕೇಳಕ್ಕಾಗ್ತದೆ? ಆಯ್ತು, ಬಿಂಗಿ ಬಂದ್ರು ಅರ್ಧ ಕಾಯಿ ಆದ್ರೂ ದಪ್ಪ ಬರ್ಬೇಕಲ್ಲ, ಅರ್ಧ ಕಾಯಿ ಬರ್ಬೇಕಲ್ಲ. ನರ್ಸರಿಗಳಿಗೆ ಒಂದು ಸರಿ ಕೃಷಿ ಮತ್ತೆ ತೋಟಗಾರಿಕೆ ಮಂತ್ರಿ ಅದೇ ಜಿಲ್ಲೆ ಜೆಡ್ ಪಿ ಅಲ್ಲಿ ನಿಮ್ಗೊಂದು ಮಾತು ಹೇಳಿದ್ರು, ಜ್ಞಾಪಕ ಇಟ್ಕೊಳ್ರಿ. ಪ್ರತಿ ಯಾರು ನರ್ಸರಿಗಳಲ್ಲಿ ಪರವಾನಗಿ ಪಡೆದಿರಲ್ವೋ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ರಿ ಅಂತ ಹೇಳಿದ್ರು. ಇದುವರೆಗೆ ಎಷ್ಟು ಹಾಕಿದೀರಾ? ಯಾಕೆ ಗಲ್ಲಿಗೆ ಒಂದೊಂದು ಐತೆ ನರ್ಸರಿಗಳು?
ಇಲ್ಲ, ಈಗ
ಅಲ್ಲ, ಒಂದು ಕೇಳ್ಬಿಡಿ, ನಾನು ಹೇಳೋ ಪರಮೇಶಣ್ಣ. ಈಗ ನಮ್ಮ ದೇವರಾಜ್ ಸರ್ ಡ್ರ್ಯಾಗನ್ ಫ್ರೂಟ್ ಹೊಡೆದಿದ್ದಾರೆ, ನೀವು ಹೋಗ್ಬಿಟ್ಟು ಅಲ್ಲಿ ಗೈಡ್ಲೈನ್ಸ್ ಕೊಡ್ತೀರಾ, ಅವರು ದೊಡ್ಡ ರೈತರು ಅಂತ ಕೊಡ್ತೀರಾ, ಸಣ್ಣ ರೈತರ ಹಾಕಿದ್ದಾರೆ ಅಲ್ಲ. ನಾವು ಕೇಳೋದು, ಇವ್ರ ತೋಟ ಹೋಗಿದೆ, ನಿಮ್ಮ ಹೋಬ್ಳಿಗೆ ಒಬ್ಬೊಬ್ಬ ಎಚ್ ಒ ಇರ್ತಾನೆ, ಎಸ್ ಎಚ್ ಒ ಇರ್ತಾನೆ, ಸರ್ ಈ ತರ ಬಿಂಗಿ ಬಂದೈತೆ ಅಂತಿಲ್ಲ, ನಾನು ಒಂದು ವರದಿ ಕೊಟ್ಟಿದ್ದಾರಾ? ಒಂದು ವರದಿ ತೋರಿಸ್ಬಿಡಿ, ನೀವೇನ್ ಹೇಳಿದ್ರೆ ನಾವು ಕೇಳ್ತೀವಿ. ಒಂದು ವರದಿ, ಬಿಂಗಿ ಬಂದೈತೆ, ರಂಗೇಗೌಡ ತೋಟ ಹೋಗೈತೆ, ಮಂಜನ್ ತೋಟ ಹೋಗೈತೆ, ಇನ್ನೊಬ್ರು ಹೋಗಿದೆ ಅಂದ್ಮೇಲೆ ನೀವು ವರದಿಗೆ ನಾವು ವಿಜ್ಞಾನಿಗಳು ಬರ್ತೀನಿ ಅಂತ ಹೇಳ್ತಾ ಇದ್ದೀರಾ. ಬಿಲ್ ಕೊಡು ಅಂತ ಕೇಳ್ತೀರಾ. ಯಾವ ಬಿಲ್ ಕೊಡ್ತಾ ಇದಾರೆ? ಯಾವ್ದನ್ನ ಔಷಧಿ ಅಂಗಡಿಗಳಲ್ಲಿ ಬಿಲ್ ಕೊಡ್ತಾರಾ? ತೋಟಗಾರಿಕೆ ನರ್ಸರಿಗಳು ಕೊಡ್ತಾರಾ? ಬೀಜ ಕಂಪ್ನಿಗಳು ಬಂದಿದಾನ? ಬೀಜ ಕಂಪ್ನಿಗಳು ಮುಖ ನೋಡಿದಾರ ನೀವು?
ಯಾವತ್ತನ ನೋಡಿದಿರಾ? ಆರಾಧ್ಯ ಗ್ರ್ಯಾಂಡಲ್ ಹೋಟೆಲ್ ಇರ್ತಾನೆ, ಇಲ್ಲ ರೆಸಾರ್ಟ್ಗಳಲ್ಲಿ ಇರ್ತಾನೆ.
ನಾವು ನೋಡಿಲ್ಲ
ಏನ್ ಹೇಳಿ ಅವನು ಪಾರ್ಟಿಗೆ ಇಕ್ಕೋದು, ರೈತನ ಕರ್ಕೊಂಡೋಗಿ ಹತ್ತು ಜನ ರೈತರು ಕರ್ಕೊಂಡು ನೂರು ಜನ ಹಾಳು ಮಾಡ್ತಾ ಇದ್ದಾನೆ. ಅದಕ್ಕೆ ಯಾಕೆ ಕಡಿವಾಣ ಹಾಕ್ಬಾರ್ದು?
ಅಣ್ಣ. ಇದು ನಾವು ಇದನ್ನ ನೋಡಿ ನಿಮ್ಗೆ ಗಮನಕ್ಕೂ ಇದೆ, ನೀವು ನಮ್ಗೆ ಸತತವಾಗಿ ಹೇಳ್ತಾ ಇದ್ದೀರ.
ನಾವು ನಾನು ಹೇಳ್ತೀನಿ ಕೇಳೋಣ, ಇದು ಒಂದು ಸರಿ ಅಲ್ಲ, ಎರಡು ಸರಿ ಅಲ್ಲ.
ಹೌದೌದೌದು, ಇದು ಮೂರನೇ ಸಲ.
ನೀವು ಪಲ್ವಿ ಸರ್ಕಲ್ ಆಗ ಇದೇ ಹೋರಾಟ ಮಾಡಿದಾಗ ನಾವು ಡಿ ಡಿ ಅವರ ಹತ್ರ ಜಂಟಿ ನಿರ್ದೇಶಕರ ಸಭೆ ಕರಿತೀನಿ, ಸಮಸ್ಯೆ ಬಗೆಹರಿತೀನಿ ಅಂತ ಹೇಳಿದ್ರಿ.
ಹೌದು
ಮೂರು ತಿಂಗಳಾಯ್ತು, ಎಲ್ಲಿ?
ಅಣ್ಣ, ಇದು ನನ್ನ ಒಂದ್ ನಿಮಿಷ ಅಣ್ಣ, ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ, ನಿಮ್ದು ಕಳಕಳಿ ಇದ್ರ ಬಗ್ಗೆ ನಮ್ಗೆ ಇದು ಒಂದು ಜ್ವಲಂತ ಸಮಸ್ಯೆ ಅಂತ ಇದ್ದು ಕೂಡ ಆಮೇಲೆ ನೀವು ನಮ್ಗೆ ಲಾಸ್ಟ್ ಇಯರ್ದು ಮತ್ತೆ ಅದ್ರ ಹಿಂದಿನ ವರ್ಷ ಕೂಡ ಸತತವಾಗಿ ಈ ತರ ಪ್ರಾಬ್ಲಮ್ ಇಂಡಮ್ ಸೀಡ್ಸ್ ಇರ್ಬೋದು, ಅದಂತರ ನೀವು ನಮ್ಗೆ ಮನವರಿಕೆ ಮಾಡಿದಿರಿ.
ಅಲ್ಲ, ಬೀಸೋ ದೊಣ್ಣೆ ತಪ್ಪು ನೂರು ವರ್ಷ ಸಾಯಿಸ್ ಅಂತ ಹೇಳ್ಬಿಟ್ರೆ ನಾವ್ ಕೇಳಕ್ ರೆಡಿ ಇಲ್ಲಣ್ಣ.
ಮತ್ತೆ ಇದ್ರ ಬಗ್ಗೆ ಏನಂದ್ರೆ ಎರಡು ಆಂಗಲ್ ಅಲ್ಲಿ ನೋಡ್ಬೋದು ಅಂತಂದ್ರೆ ನೀವು ಹೇಳಿದಿರಿ ನರ್ಸರಿದು ಮತ್ತೆ ಸೀಡ್ಸ್ ಕಂಪ್ನಿ ಎರಡು ಕೂಡ ಒಂದು ವ್ಯಾಪ್ತಿಗೆ ಕಾನೂನು ವ್ಯಾಪ್ತಿಗೆ ತರ್ಬೇಕು ಅಂದ್ಬಿಟ್ಟು ಒಂದು ಸೀಡ್ ಆಕ್ಟ್ ಪ್ರಕಾರವಾಗಿ ನಮ್ಗೆ ಯಾವುದೇ ಎಫ್ ಐ ಆರ್ ಮಾಡಕ್ಕೆ ಒಂದು ವ್ಯಾಪ್ತಿ ಇಲ್ದಿದ್ದಕ್ಕೆ ಲಾಸ್ಟ್ ಟೈಮ್ ಏನು ಅಶ್ವಿನ್ ಮಾಡ್ದಂಗೆ ಹದಿನೈದನೇ ತಾರೀಕು ಮೀಟಿಂಗ್ ಇತ್ತಣ್ಣ.
ಪರಮೇಶ್ವರ, ನಾನು ಹೇಳೋದು ಕೇಳ್ಕೊಂಬಿಡಿ. ಸೀಡ್ ಆಕ್ಟ್ ಪ್ರಕಾರ ನಿಮಗೆ ಕೇಸ್ ಹಾಕಕ್ಕ ಇದಿಲ್ಲ, ಬರಿಲ್ಲ ಅಂತ ಹೇಳಿದ್ಮೇಲೆ ರೈತರಿಗೆ ಯಾವುದೇ ಪ್ರಾಬ್ಲಮ್ ಆದಾಗ ನೀವು ಬರೋ ಇದು ಇಲ್ಲ, ಬಿಟ್ಟಾಕಿ.
ಬಟ್ ಆ ಆತರ ಬರೋದು ಅಂತಲ್ಲಣ್ಣ, ಆ ಆಕ್ಟ್ ಅದು ಕಂಪನಿದು ಇರ್ತದೆ, ಮತ್ತೆ ಅದು ನರ್ಸರಿಗೆ ಟ್ರಾನ್ಸ್ಫರ್ ಆದಾಗ ನರ್ಸರಿ
ಬಿಟ್ಟಾಕ್ರಣ, ಇನ್ನೇನ್ ಮಾಡಕ್ಕಾಗ್ತದೆ? ಕಂಪ್ನಿ ಓನು ಅಲ್ಲಿಗ ಕ್ಷೇತ್ರೋತ್ಸವ ಮಾಡಿದಾಗ ನಿಮ್ಮ ಅಧಿಕಾರಿಗಳು ಹೆಂಗ್ ಹೋಗ್ತಾರೆ?
ನಮ್ಮ ನಮ್ಮವ್ರು ನಮ್ಮವ್ರು ಕಂಪನಿ ಮಾಡಿದ್ರೆ ನೀವು ಹೋಗಂಗಿಲ್ಲ.
ಹೌದು, ನಾನು ಫೋಟೋ ಕೊಡ್ತೀನಿ.
ಅದು ಅದು
ಅದೇ ಇಂಡೋ ಸೀಡ್ಸ್ ಅನ್ನು ಆರಾಧ್ಯ ಗ್ರ್ಯಾಂಡ್ ಅಲ್ಲಿ ಆ ಹೊಸ ತಳಿ ಓಪನ್ ಬಾಹು ಮಾಡಿದಾಗ ಅದ ನಿಮ್ಮ ಅಧಿಕಾರಿಗಳೇ ಹೋಗಿ ಕೂತ್ಕೊಂಡಿದ್ದಾರೆ.
ಅದಕ್ಕೆ ಅಣ್ಣ ಇದು ನಮ್ಮ ಜಾಯಿಂಟ್ ಡೈರೆಕ್ಟರ್ ವೆಜಿಟೇಬಲ್ಸ್ ಮೊನ್ನೆ ನಾನೇ
ಇಲ್ಲ, ಅದೊಂದು ಸಕ್ಸಸ್ ಆಗಿದೆ. ಬಾವು ಇಲ್ಲ ಕಂಪ್ನಿ
ಅಲ್ಲಲ್ಲ, ನಾನು ಹೇಳೋದು ಅರ್ಥ ಮಾಡ್ಕೋ, ಕಂಪ್ನಿ ಬಂದಾಗ ಮಾಡ್ತಾರೆ ಅವರು.
ಇದು ಇದ್ದಿದ್ದಕ್ಕೆ ಏನ್ ಮಾಡ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಅಮೆಂಡ್ಮೆಂಟ್ ಕಳಿಸ್ತಿದ್ದಾರೆ ಒಂದು.
ಬಾಹುನು ಸೆವೆಂಟಿ ಫಿಫ್ಟಿ ಫಿಫ್ಟಿ ಆಗಿದೆ ಅಷ್ಟೇ.
ಆಮೇಲೆ ನರ್ಸರೀಸ್ ಅನ್ನು ಕೂಡ ಒಂದು ಆದೇಶ ಒಂದು ಆದೇಶ ಇದರಿಂದ ನಾನು ಹೇಳೋದು ಇಷ್ಟೇ ಅಣ್ಣ, ಒಂದು ಆದೇಶ ಅಂತೂ ನಿಮ್ಮ ನಮ್ಮ ಒಂದು ಕೋಲಾರ ಇದೊಂದು ಎಕ್ಸಾಂಪಲ್ ತಗೊಂಡು ಒಂದು ಹದಿನೈದು ದಿವಸದಲ್ಲಿ ಒಂದು ಆದೇಶ ಸರ್ಕಾರದಿಂದ ಹೊರಡಿಸೋ ಜವಾಬ್ದಾರಿ ಅಂತೂ ಹಾಗೆ ಆಗುತ್ತೆ.
ಬರೀ ಗ್ರೀನ್ ಸೋಲ್ಡ್.
ಅಲ್ಲಣ್ಣ, ಈಗ ಐದು ವರ್ಷ ಆಯ್ತು, ಇದು ಆರನೇ ವರ್ಷ.
ಅದನ್ನ
ಆರನೇ ವರ್ಷದಿಂದ ಒಂದೇ ಮಾತು ಹೇಳ್ತಾ ಇದಾರೆ. ಕೇಳಿದ್ರೆ ಸಾಕು ಕೆ ಸಿ ವ್ಯಾಲಿ ಪ್ರಾಬ್ಲಮ್ ಹೇಳ್ತಾರೆ. ಕೆ ಸಿ ವ್ಯಾಲಿ ಪ್ರಾಬ್ಲಮ್ ನೂರ ಎಂಬತ್ತು ಕೆರೆ ಗರ್ದೈತೆ, ಗಡಿಭಾಗ ಅರ್ದಿಲ್ಲ.
ಇಲ್ಲ
ಅದ್ ಯಾಕೆ ಪ್ರಾಬ್ಲಮ್ ಬರ್ತಾ ಇದೆ? ನಾವ್ ಕೇಳ್ತಾರೆ ಏನ್ ಗೊತ್ತಾ, ನಿಮ್ ಗ್ರೀನ್ ಇಂಕಲ್ಲಿ ಇಲ್ಲ ನರ್ಸರಿಗಳು ಮತ್ತೆ ಸೀಡ್ ಹಾಕ್ತು ನಮ್ಗೆ ಕೊಡ್ರಿ, ಇಲ್ಲ ಅಂದ್ರೆ ಜನ ರೈತರು ತಿರುಗಿ ಬೀಳ್ತಾರೆ ಅಂತ ಹೇಳಿ ಒಂದು ಪತ್ರ ಬರ್ದಿದ್ರೆ ಹೇಳ್ಬಿಡಿ. ಇನ್ನ ಒಳಗಾಗಿ ನಿಮ್ಗೆ ಪರ್ಮಿಷನ್ ಸಿಗ್ತಾ ಇತ್ತಲ್ಲ.
ಇಲ್ಲ, ಒಂದು ಒಂದು ನಿಮಿಷ, ಒಂದು ಒಂದು ನಿಮಿಷ.
ಇಲ್ಲ ಇಲ್ಲ
ಈಗ ಹೊಸದಾಗೆ ಬಿ ಎಸ್ ಎಫ್ ಒಂದು ಸ್ಯಾಂಪ್ ತರ್ಟಿ ತ್ರೀ ಅಂತ ಬಂದದ್ದು.
ಅದು
ಹ್ಞೂ, ಟೊಮೆಟೊ ಅದ್ರಕ್ಕೆ ಯಾಕೆ ಇದು ಕಿಂಡಿ ಇಲ್ಲ? ಅದಕ್ಕೆ ಎಲ್ಲಿ ಕೆ ಸಿ ವ್ಯಾಲಿ ನೀರಿಲ್ಲ? ನೀರು ಹಾಕಿಲ್ವಾ?
ಇಲ್ಲ, ಕರೆಕ್ಟ್.
ಅದಕ್ಕೆ ಇನ್ನೊಂದು
ವಾರಕ್ಕೆ ಸರ್, ಇವಾಗ ವಾರಕ್ಕೊಂದ್ಸಲಿ ಬಿತ್ತನೆ ಕಳಪೆ ಬೀಜ
ಅದಕ್ಕೆ ಕೆ ಸಿ ವ್ಯಾಲಿ ನೀರು
ಇನ್ನೊಂದಣ್ಣ,
ಬರ್ತಾ ಇದೆ ಅಂದ್ರೆ ನೀವು ಯಾವ ರೀತಿ ಕ್ರಮ
ಹೋಗಲ್ವಾ? ಅದಕ್ಕೆ ಬೇರೆ ಫಿಲ್ಟರ್ ನೀರು
ಯಾವುದೇ
ಕೈಗೊಂಡಿದ್ದೀರಿ?
ಹಾಕ್ತಾರ?
ಸೀಟು ಫಸ್ಟ್ ಇಂಟ್ರೊಡ್ಯೂಸ್ ಮಾಡೋದ್ ಮುಂಚೆ ಸರ್ಕಾರ ಗಮನಕ್ಕೆ ತಂದಾಗಿಲ್ಲ.
ಇಲ್ಲಿ ಇಲ್ಲಿ ಚರ್ಚೆಗೆ ಸಮಸ್ಯೆ
ನಕಲಿ ಕಂಪನಿಗಳ ಮೇಲೆ ತಗೊಳ್ಳಿ.
ನಂಜೇಗೌಡ,
ಈಗ ಇಲ್ಲಿ ಚರ್ಚೆ ಮಾಡೋದಕ್ಕೆ ಸಮಸ್ಯೆಗೆ ಪರಿಹಾರ ಇಲ್ಲ. ಈಗ ಅವರು ಜಿಲ್ಲಾಧಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಂದಿಲ್ಲ.
ನಾವು ಅದನ್ನ
ನೀವು ಇವಾಗ ತಕ್ಷಣ ಮಾತಾಡಿ ನಮಗೆ ನಾಳೆ ನಾಳಿದ್ದು ನಿಮ್ಮ ಡಿ ಡಿ ಕಚೇರಿನಲ್ಲಿ ಸಭೆ ಕರಿಬೇಕು, ನಾವು ಬರ್ತೀವಿ.
ಅದನ್ನ ಏನು ಆಕ್ಷನ್ ಪ್ಲಾನ್.
ಅಲ್ಲಿ ಬೇಡ, ಅಲ್ಲಿ ಸಭೆ ಕರೆಯೋದ್ ಬೇಡ.
ಹಾ ಹಾ
ಇಲ್ಲಿ ಪ್ರಾಬ್ಲಮ್ ಆಗೈತಾ, ಇದೇ ಸರ್ಕಲ್ ಕರೀಲಿ, ಇಲ್ಲ ರೈತರ ತೋಟದಲ್ಲೇ ಕರೀಲಿ. ಅಲ್ಲಿ ಕರೆದ್ರೆ ಬಿಸ್ಕೆಟ್ ಅನ್ನು ಇದು ಕಟ್ಬಿಟ್ಟು ಕಳ್ಸಿಬಿಡ್ತಾರೆ. ನಮಗ್ ಅದ್ ಬೇಕಾಗಿಲ್ಲ. ಇಲ್ಲಿಗೆ ನೋಡಿ, ನೀವು ವಿಜ್ಞಾನಿಗಳು ಕರೆಸಿದ್ರು ಅಷ್ಟೇ, ವಿಜ್ಞಾನಿಗಳು ಬಂದ್ರೆ ಇಲ್ಲೇ ಸಭೆ ಆಗ್ಬೇಕು, ಸಭೆ ಆಗ್ಬೇಕು. ಯಾವ ಕಂಪ್ನಿ ಒಂದು ಕೊಟ್ಟಿದ್ರೆ ಆ ಕಂಪ್ನಿ ಒಂದು ಬರ್ಲೇಬೇಕು. ಇಲ್ಲ ಅಂದ್ರೆ ನೀವು ಲೀಗಲ್ ನೋಟಿಸ್, ನಿಮ್ಗೂ ಲೀಗಲ್ ಅಡ್ವೈಸರ್ ಇದ್ದಾರೆ, ಲೀಗಲ್ ನೋಟಿಸ್ ಕೊಟ್ಟು ಅವ್ನು ಕರ್ಸ್ಬೇಕು. ನಮಗ್ ಪರಿಹಾರ ಬೇಕು. ಇದು ಒಬ್ಬ ರೈತರಿಗಾಗಿರೋ ಅನುಕೂಲ ಅಲ್ಲ, ನೂರಾರು ರೈತರಿಗಾಗಿರೋ ಇದು ಶಾಶ್ವತ ಪರಿಹಾರ ಬಂದ್ಬಿಡ್ಬೇಕು.
ಈಗ ಪೊಲೀಸ್ ಯಾರು ತಾವು?
ಬಂದ.